ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ವರ್ಷದ ಮೊದಲನೇ ಹಬ್ಬ ಅಲ್ವಾ? ಸೊ ವ್ಲಾಗ್ ಮಾಡ್ದೇನು ತುಂಬ ದಿನ ಆಗಿತ್ತು. ಹಬ್ಬದ ದಿನನೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಈ ಥರನೇ ನನ್ನ ಕೈ ಬಿಡಲ್ಲ, ವ್ಲಾಗ್ ಮಾಡೋಕ್ಕೂ ಬಿಡಲ್ಲ, ಹಾಗಾಗಿ ಸ್ಟಾರ್ಟ್ ಮಾಡಿಲ್ಲ. ಬಟ್ ಇವತ್ತಿನ ದಿನ ಯಾವ ಥರ ಇತ್ತು ಏನು ಅಂತ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಮಾಡ್ತಾಳೆ ನಮ್ಮ ಐಶು. ಸೊ ಅದನ್ನ ಸ್ವಲ್ಪ ಇಗ್ನೋರ್ ಮಾಡಿ, ಮಕ್ಕಳಂದ್ರೆ ಹಾಗೇನೆ ಅಲ್ವಾ? ಇನ್ನೂ ಡಿಲೇ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ರಿ.
ನಾನು ಫ್ರೆಶ್ ಅಪ್ ಆಗಿ ಹೊಸಲು ಪೂಜೆ ಮಾಡೋಕ್ಕೆ ಬಂದಾಗ 7:30 ಹಂಗಾಗಿತ್ತು. ಹೊಸಲು ಪೂಜೆ ಅಂತಂದರೆ ಏನು ವಿಶೇಷವಾಗಿ ಮಾಡ್ತಿಲ್ಲ, ಆ್ಯಂಡ್ ಸಿಂಪಲಾಗಿ ಹೊಸಲನ್ನ ಸಾರಿಸ್ಬಿಟ್ಟು ರಂಗೋಲಿ ಹಾಕೋದು, ಅರ್ಶಿನ ಕುಂಕುಮ ಏರಿಸಿ. ಸಂಕ್ರಾಂತಿ ಥೀಮಲ್ಲೇ ರಂಗೋಲಿ ಸಹ ಹಾಕ್ತಾರೆ ತುಂಬ ಜನ, ಅದು ನಂಗೆ ಬರಲ್ಲ, ಮತ್ತು ಅಲ್ಲಿ ಅಷ್ಟು ಜಾಗನೂ ಇಲ್ಲ, ಹಾಗಾಗಿ ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಬೆಂಗಳೂರಲ್ಲಿ ಈ ಮನೇಲಿ ಯಾವುದೇ ಹಬ್ಬ ನಾವು ಸೆಲೆಬ್ರೇಟ್ ಮಾಡಿಲ್ಲ ಇಲ್ಲಿವರೆಗೂ. ಹಬ್ಬ ಅಂತ ಬಂದಾಗ ಊರಿಗೆ ಹೋಗೋದೇ ಆಗಿತ್ತು. ಈ ಸತಿ ಊರಿಗೆ ಹೋಗಿರಲಿಲ್ಲಲ್ಲ, ಹಾಗಾಗಿ ಈ ಮನೆಯಲ್ಲೇ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ವಿಶೇಷ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ಈ ಮನೇಲಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು ಖುಷಿಯಾಗಿದೆ. ಹಾಗೆ ಈ ಥರ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ ಅಷ್ಟೇ. ಪಾಪು ಮಲಗಿದ್ರಿಂದ ಅಡುಗೆಗಳನ್ನ ಅಂದರೆ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಕುಕ್ಕರ್ ಆಗಿರ್ಬೋದು, ಮಿಕ್ಸಿ ಅದೆಲ್ಲ. ಹಾಗಾಗಿ ಸಿಂಪಲಾಗಿ ಯಾವುದ್ಯಾವುದು ಕಾಯಿ ತುರಿಯೋದಾಗಿರ್ಬೋದು ಅಥವಾ ಸಾಂಬಾರಿಗೆ ಫ್ರೈ ಮಾಡೋದಾಗಿರ್ಬೋದು, ಮಸಾಲ ಆ ಥರದನ್ನು ಮಾಡ್ಕೋತಾ ಇದ್ದೆ. ಯಾಕೆಂದರೆ ಪಾಪು ಎದ್ಮೇಲೆ ಬೇಗ ಬೇಗ ಮಿಕ್ಸಿಗೆ ಕುಕ್ಕರಿಗೆಲ್ಲ ಹಾಕ್ಕೊಂಬಿಡ್ಬೋದಲ್ಲ ಅಂತ. ತರಕಾರಿ ಸಾಂಬಾರು ಮಾಡೋಣ ಅಂತ ಇರೋ ಬರೋ ತರಕಾರಿನೆಲ್ಲ ಹಾಕಿ ಹೆಚ್ಚಿಟ್ಕೋತಾ ಇದ್ದೆ. ಮತ್ತು ಯೂಟ್ಯೂಬಲ್ಲಿ ನೋಡಿದಾಗ ಪೊಂಗಲೆಲ್ಲ ಮಾಡ್ತಾಯಿದ್ರು, ಸ್ವೀಟ್ ಪೊಂಗಲ್ಲು ಅಥವಾ ಬೆಲ್ಲದನ್ನ, ಅದನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ರೈಸ್ನ ತೊಳಿತಾ ಇದ್ದೆ. ಪೊಂಗಲೆಲ್ಲ ನಾನು ಯಾವತ್ತೂ ಮಾಡಿಲ್ಲ, ಸ್ವೀಟ್ ಪೊಂಗಲ್ಲು. ಸೊ ಇವತ್ತೇ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೆ.
ಕ್ಯಾಮ್ರಾ ಬೇಕಾ? ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಮಾಡು, ಗುಡ್ ಮಾರ್ನಿಂಗ್ ಮಾಡು, good morning Aishu, good morning. Mixie ಎಲ್ಲ ಮಾಡೋಕ್ಕಿದೆ, ಇವಾಗ ಮಾಡೋಕ್ಕಿದೆ. ಇಲ್ಲಿ ನೋಡು, ಚುಸ್ಸು ಚುಸ್ಸು. ಕುಕ್ಕರ್ ಹೆಂಗೆ ಕುಗ್ಗೋದು? ಹಾಂ, ಚಿಕ್ಕಿ ಚಿಕ್ಕಿ ಚಿಕ್ಕಿ. ಗುಡ್ ಮಾರ್ನಿಂಗ್ ಮಾಡು, ಗುಡ್ ಮಾರ್ನಿಂಗ್.
ಅಷ್ಟೊತ್ತಿಗೆ ಪಾಪು ಕೂಡ ಎದ್ಲು. ಹಾಗಾಗಿ ಅವಳ ಜೊತೆ ಆಟ ಆಡಲಿಲ್ಲ ಅಂದರೆ ಮತ್ತೆ ಹಠ ಮಾಡ್ತಾ ಇರ್ತಾಳೆ. ಸ್ವಲ್ಪ ಅವಳ ಜೊತೆ ಆಟ ಆಡಿ ಅವಳನ್ನು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ಏನಿಲ್ಲ, ಕಾಯಿ ತುರಿ, ಬೆಲ್ಲ, ಉಪ್ಪು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅವಲಕ್ಕಿ ಇದೆಯಲ್ಲ ಪೇಪರ್ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದ್ರೆ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಲಂಚು ಹೆವಿ ಇರೋದ್ರಿಂದ ಬ್ರೇಕ್ಫಾಸ್ಟ್ ಈ ಥರ ಸಿಂಪಲಾಗಿದ್ದರೆ ಸೂಪರಾಗಿರುತ್ತೆ. ಹಾಗಾಗಿ ಇದನ್ನೇ ಮಾಡಿಕೊಂಡೆ ನಾನು. ನೆಕ್ಸ್ಟು ಪಾಪು ಎದ್ದ ಮೇಲೆ ಏನು ಗೊತ್ತಾ, ಒಂಥರ ಬಿಡಲ್ಲ, ಅವಳದೇ ಹಠ, ಎತ್ಕೋಬೇಕು ಅಥವಾ ಅಡುಗೆ ಮನೆಯಲ್ಲೇ ಇರಬೇಕು ಅಂತ. ನಾನು ಒಂದಷ್ಟು ಆಟ ಅಡುಗೆ ಮನೆಯಲ್ಲೇ ಆಟಾಡೋಕ್ಕೆ ಬಿಡ್ತೀನಿ, ಆವಾಗ ನಾನು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಬೋದು ಅಂತ. ನೋಡಿ ಯಾವ ಥರ ಮಾಡ್ತಾಳೆ ಅವಳು, ಚಾಷ್ಟೆ ಯಾವ ಥರ ಇದೆ ಅಂತ.
ಏನು ಮಾವ ಇಲ್ಲ, ಮಾವ ಟಾಟಾ ಹೋಗಿದ್ದಾರೆ. ಆ ಮಾವ ಇಲ್ಲ, ಮಾವ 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 ಇಲ್ಲ, ಮಾವ ಟಾಟಾ ಹೋಗಿದ್ದಾರೆ. ಐಶು, ಮಾವ ಟಾಟಾ ಹೋಗಿದ್ದಾರೆ. ಹೌದು, ಎಲ್ಲ ವೇಷ ಕಲ್ತಿದ್ದಾಳೆ ಇವಾಗ. ತಿಂಡಿ ತಿನ್ನೋಣ, ಮಮ್ಮಮ್ ತಿನ್ನೋಣ. ಒಬ್ಬ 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 ಐಶು. ಸರಿ, ಬಾಯ್ ಮಾಡು, ಬಾಯ್ ಬಾಯ್.
ಅವಲಕ್ಕಿ ಜೊತೆ ಕಾಫಿ ಇದ್ದರೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು
ಏನು ಏನು ಆಟ ಅಮ್ಮ? ಹೌದು, ಆಟಾಡು. ಕರ್ಕೊಂಡು ಹೆಂಗೆ ಅಡುಗೆ ಮಾಡಲಿ? ಹಾಂ, ಆಗಲ್ಲ ಚಿನ್ನಿ. ವೇಷ. ಬಾ ಬಾ, ಆಯ್ತು ಬಾ, ಆಯ್ತು.
ಅಡುಗೆ ಮಾಡೋಕ್ಕೆ ಬಿಡಲ್ಲ ಅವಳು ಎದ್ದ ಮೇಲೆ, ಹಾಗಾಗಿ ಅವಳನ್ನ ಕರ್ಕೊಂಡೇ ಅಡುಗೆ ಮಾಡಿದ್ದಾಯಿತು. ಇದು ಕೊತ್ತಂಬರಿ ಸೊಪ್ಪಿಂದು ಹಶ್ವಳೆ ಮಾಡ್ತಾಯಿದ್ದೀನಿ. ಜೀರಿಗೆ, ಮೆಂತೆ, ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಫ್ರೈ ಮಾಡ್ಕೋಬೇಕಾಗತ್ತೆ ಫಸ್ಟು. ಅವಳನ್ನ ಇಟ್ಕೊಂಡು ಅಡುಗೆ ಮಾಡೋದು ಕಷ್ಟ, ಅದ್ರಲ್ಲಿ ಬೇರೆ ನಾನು ಹಬ್ಬದ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ಜಾಸ್ತಿ ಅಡುಗೆನ ಮಾಡೋಣ ಅಂತ ಇದ್ದೀನಲ್ವ, ಇವಾಗ ಹೆವಿ ಅಂತ ಅನಿಸ್ಬಿಡ್ತು ನನಗೆ. ನೋಡಿ, ಇದಿಷ್ಟು ಫ್ರೈ ಆದರೆ ಸಾಕು. ಪೊಂಗಲ್ಗೆ ಬೆಲ್ಲದ ಅಚ್ಚನ್ನ ತರಿಸ್ಕೊಂಡಿದ್ದೀನಿ, ಇಲ್ಲಾಂದರೆ ನಾವು ಬೆಲ್ಲದ ಪುಡಿನ ಯೂಸ್ ಮಾಡ್ತಿದ್ವಿ, ಹಚ್ಚಿದ್ರೆ ಚೆಂದ ಆಗುತ್ತೆ ಅಂತ. ನನಗೆ ಯಾಕೋ ಅಕ್ಕಿ ಅನ್ನ ಇದೆಯಲ್ಲ ತುಂಬ ಉದ್ರುದ್ರಾಯಿತು ಅಂತ ಅಂದ್ಕೊಂಡು ಅದಕ್ಕೆ ಒಂದು 2-3 ಲೋಟ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊತಾ ಇದ್ದೀನಿ. ಆವಾಗ ಸ್ವಲ್ಪ ಸಾಫ್ಟ್ ಆಗುತ್ತಲ್ಲ ಅಂತ. ಬೆಲ್ಲ ಕೂಡ ಕರಗಿಸಾಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಬೆಲ್ಲದ ಅನ್ನ ನೋಡಿ ಈ ಥರ ಕಾಣುತ್ತೆ. ಸ್ವಲ್ಪ ಇದಕ್ಕೆ ಹಾಲು ಹಾಕಿ ಇನ್ನೊಂದು ಸತಿ ಕುದಿಸಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ನೋಡಿ, ಬೋಂಡ ಮಾಡಿದ್ದೆ, ಆಮೇಲೆ ಕಡಲೆ ಹುಸ್ಲಿ ಮಾಡಿದ್ದೆ, ಬೆಲ್ಲದ ಅನ್ನ ಈ ಥರ ಆಯಿತು ನೋಡಿ. ಪಕ್ಕದ ಮನೆಗೆಲ್ಲ ಕೊಟ್ಟು ಸ್ವಲ್ಪ ಖಾಲಿಯಾಗಿದೆ. ಇವತ್ತಿನ ಊಟ ಈ ಥರ ಇತ್ತು. ಎಲ್ಲರೂ ಸಿಕ್ಕಾಪಟ್ಟೆ ಖುಷಿಪಟ್ಟು ತಿಂದರು. ಹಶ್ವಳೆ ಕೂಡ ಈ ಥರ ಚೆನ್ನಾಗಾಗಿತ್ತು. ಇದರ ರೆಸಿಪಿ ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ತುಂಬ ಡೀಟೇಲ್ಡಾಗಿ. ಸಾಂಬಾರು ಸೂಪರು. ನೆಕ್ಸ್ಟು ಪೂಜೆ ಮಾಡೋದು ಒಂದೇ ಬಾಕಿ. ಸೊ ಪೂಜೆ ಸಹ ನನ್ನ ತಮ್ಮನೇ ಮಾಡ್ದ.
ಸಂಕ್ರಾಂತಿ ಹಬ್ಬನ ಫಸ್ಟ್ ಟೈಮ್ ಮಾಡಿದ್ರಿಂದ ನಾವು ಬರೀ ನೈವೇದ್ಯ ಮಾಡಿಬಿಟ್ಟು ಒಂದು ಮಂಗಳಾರತಿ ಮಾಡಿದ್ವಿ ಅಷ್ಟೇ. ನಮ್ಗೆ ಗೊತ್ತಿಲ್ಲ ಯಾವ ಥರ ಪೂಜೆ ಮಾಡೋದು ಏನು ಅಂತ. ನಮ್ಗೆ ಹೇಗೆ ಬರುತ್ತೋ ಆ ಥರ ಮಾಡಿದ್ವಿ. ನಮ್ಮ ತವ್ರ ಮನೇಲಿ ಮಾತ್ರ ದೊಡ್ಡಮ್ಮ ಸಂಕ್ರಾಂತಿ ಕಾಳು ಬರುತ್ತಲ್ಲ ಅದನ್ನು ಮಾಡ್ತಾಯಿದ್ರು ಅಷ್ಟೇ. ಅದನ್ನು ಒಂದು ನಾಲ್ಕೈದು ಜನ ಮನೆಗೆ ಕೊಟ್ಟು ಬರ್ತಿದ್ವಿ. ಅದನ್ನು ಬಿಟ್ಟರೆ ಬೇರೆ ಏನು ನಾವು ಹಬ್ಬ ಅಂತ ಏನು ಸೆಲೆಬ್ರೇಟ್ ಮಾಡಿರಲಿಲ್ಲ. ಪಕ್ಕದ ಮನೆಯವರು ಸಹ ಪೊಂಗಲ್ಲು, ಸಂಕ್ರಾಂತಿ ಕಾಳು, ಬೋಂಡ ಕೊಟ್ಟಿದ್ದರು. ನಾನು ಕೂಡ ಒಂದೆರಡು ಮನೆಗೆ ಕೊಟ್ಟು ಬಂದೆ. ಮಧ್ಯಾಹ್ನ ನೋಡಿ ನಮ್ಮ ಅಡುಗೆ ಮನೆ ಯಾವ ರೇಂಜಿಗಾಗಿತ್ತು ಅಂತ. ಪಾಪು ಒಂದು ನಿದ್ರೆ ಮಾಡಿ ಎದ್ದೇ ಬಿಟ್ಲು. ನಾನು ಕ್ಲೀನ್ ಮಾಡೋಷ್ಟೊತ್ತಿಗೆ ಅವಳು ಎದ್ಮೇಲೆ ಗೊತ್ತಲ್ಲ ಯಾವ ಥರ ಅಂತ. ಐಶು ಹಾಡು ಹೇಳು. ಸ್ವಲ್ಪ ರೆಸ್ಟ್ ಮಾಡಿ ಒಂದು 3 ಗಂಟೆ ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದೆ ಕ್ಲೀನ್ ಮಾಡೋಣ ಅಂತ. ಒಂದು ಮುಕ್ಕಾಲು ಗಂಟೆನೇ ಆಗೋಯ್ತು ಇಡೀ ಅಡುಗೆ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ, ಸಾಕು ಸಾಕಾಗೋಯ್ತು. ಆಮೇಲೆ ಸಂಜೆ ರೆಡಿ ಆಗಿಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ಮಹಾಗಣಪತಿ, ಈಶ್ವರ, ಆಮೇಲೆ ಆಂಜನೇಯ, ಅಮ್ಮನವರು ಎಲ್ಲ ದೇವರು ಒಂದೇ ದೇವಸ್ಥಾನದಲ್ಲಿರೋದ್ರಿಂದ ಇಲ್ಲಿಗೆ ಸಾಮಾನ್ಯವಾಗಿ ಬರ್ತೀವಿ. ಮತ್ತು ನಾವು ಪುಟ್ಟಿ ನೋಡಿ ಎಲ್ಲೇ ಆನೆ ಕಂಡರೂ ಸಿಕ್ಕಾಪಟ್ಟೆ ಖುಷಿ ಅವಳಿಗೆ, ಆನೆ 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 ಅಂತ ಹೇಳ್ತಾ ಇರ್ತಾಳೆ. ಹಾಗಾಗಿ ಅವರಪ್ಪ ಆನೆ ಜೊತೆ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದರು. ಒಬ್ಬರು ಕೇಳಿದರು ಈ ದೇವಸ್ಥಾನ ಎಲ್ಲಿರೋದಂತ. ಇದು ವೈಟ್ ಫೀಲ್ಡ್ ಮೇನ್ ರೋಡಲ್ಲೇ ಇದೆ. ಇದಕ್ಕೆ ಒಂದು ಈ ದೇವಸ್ಥಾನದ ಹೆಸರೇನು ಅಂತ ಕೇಳಿದರು. ಇದಕ್ಕೆ ಒಂದೇ ಏನು ಹೆಸರು ಅಂತ ನನಗೆ ಗೊತ್ತಿಲ್ಲ, ಬಟ್ ವೈಟ್ ಫೀಲ್ಡಲ್ಲಿ ಇರೋದು ಈ ದೇವಸ್ಥಾನ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಾಯ್ತು, ಇನ್ನೇನು ವಿಶೇಷ ಇಲ್ಲ, ರಾತ್ರಿ ಊಟ ಮಾಡಿ ಮಲ್ಗೋದಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ಸೇ you. Aishu ಬಾಯ್ ಮಾಡು, ಬಾಯ್ ಬಾಯ್.